ಹಾಯ್, ಹಲೋ, ನಮಸ್ಕಾರ. Welcome back to our Ashu Cooking channel. ನಾನು ನಿಮ್ಮ ಅಶು ವೆಂಕಟೇಶ್. ಇಂದಿನ ವಿಡಿಯೋದಲ್ಲಿ ಮದುವೆ ಮನೆ ಶೈಲಿಯ ಶಾವಿಗೆ ಪಾಯಸನ ಯಾವ ರೀತಿ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಮನೆಯಲ್ಲಿ ಮಾಡಿದಾಗ ಕೆಲವೊಮ್ಮೆ ಪಾಯಸ ಗಟ್ಟಿ ಆಗಿಬಿಡುತ್ತೆ. ಸೊ ಅದು ಆಗದೇ ಇರೋ ರೀತಿ ಯಾವ ರೀತಿ ಮಾಡೋದು ಅಂತ ಹೇಳಿ ಇವತ್ತು ನಾನು ನಿಮಗೆ ಕೆಲವೊಂದು ಟ್ರಿಪ್ಸ್ ಮತ್ತು ಟ್ರಿಕ್ಸ್ಗಳನ್ನ ಹೇಳ್ಕೊಡ್ತೀನಿ. ಅದನ್ನು ಬಳಸಿ ತುಂಬಾ ರುಚಿಕರವಾದಂತಹ ಶಾವಿಗೆ ಪಾಯಸನ ಯಾವ ರೀತಿ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಿದ್ದೀನಿ. ಬನ್ನಿ ಹಾಗಾದರೆ ರೆಸಿಪಿನ ಶುರು ಮಾಡೋಣ. ಶಾವಿಗೆ ಪಾಯಸ ಮಾಡೋದಕ್ಕೆ ಮೊದಲು ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಒಂದು ಚಮಚದಷ್ಟು ತುಪ್ಪ, ಎರಡು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಮೂರು ಚಮಚ ಕೂಡ ತುಪ್ಪನೇ ಹಾಕೊಬೋದು. ನಂತರ ಹತ್ತು ಪೀಸಷ್ಟು ದ್ರಾಕ್ಷಿ, ಆರು ಪೀಸ್ಗಳಷ್ಟು ಗೋಡಂಬಿ ಮತ್ತು ನಾಲ್ಕು ಪೀಸಷ್ಟು ಬಾದಾಮಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಹಾಕಿ ಒಂದು ಎರಡು ನಿಮಿಷಗಳ ಕಾಲ ದ್ರಾಕ್ಷಿ ಎಲ್ಲ ಉಬ್ಬಿ ಈ ರೀತಿ ಬರಬೇಕು ಅಥವಾ ಕಂದು ಬಣ್ಣ ಬರೋ ತನಕ ಒಂದು ಎರಡು ನಿಮಿಷ ಮಧ್ಯಮ ಉರಿಲಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಇದೇ ಪ್ಯಾನ್ಗೆ ನಾವು ಇವಾಗ ಒಂದು ಕಪ್ಪಷ್ಟು ಶಾವಿಗೆನ ತೊಗೊತಿದ್ದೀನಿ. ನೀವು ಯಾವುದಾದ್ರೂ ತೊಗೊಬೋದು, ಅಂದರೆ ಯಾವ ಬ್ರ್ಯಾಂಡ್ ಬೇಕಾದರೂ ತೊಗೊಬೋದು. ಆದರೆ ಎಮ್ ಟಿ ಆರ್ ಆದರೆ ಇದು ಮಧ್ಯದಲ್ಲಿ ಕಟ್ಟಾಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನಾನಿಲ್ಲಿ ಎಮ್ ಟಿ ಆರ್ನ ಬಳಸಿದ್ದೀನಿ. ಈ ರೀತಿಯಾಗಿ ಸುಮಾರು ಇದನ್ನು ಒಂದು ಹತ್ತರಿಂದ ಹನ್ನೆರಡು ನಿಮಿಷಗಳ ಕಾಲ ಮಧ್ಯಮ ಉರಿಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಅಥವಾ ನೀವು ಟೈಮ್ ನೋಡಿಕೊಂಡು ಫ್ರೈ ಮಾಡಲಿಲ್ಲ ಅಂದರೆ ಇದು ಸಂಪೂರ್ಣವಾಗಿ ಕಂದು ಬಣ್ಣ ಬರಬೇಕು, ಗೋಲ್ಡನ್ ಬ್ರೌನ್ ಬರೋ ತನಕ ಆಲ್ಮೋಸ್ಟ್ ನಿಮಗೆ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಬರಬೇಕಾಗುತ್ತೆ. ರೆಸಿಪಿನ ಶುರು ಮಾಡೋದಕ್ಕೂ ಮೊದಲು ಕೆಲವೊಂದು ಟಿಪ್ಸ್ಗಳನ್ನ ಕೊಡ್ತೀನಿ ಅಂತ ಹೇಳಿದೆ. ಸೊ ಟಿಪ್ ನಂಬರ್ ಒನ್ ಏನು ಅಂದರೆ, ಶಾವಿಗೆನ ಈ ರೀತಿ ನಾವು ಚೆನ್ನಾಗಿ ಕಂದು ಬಣ್ಣ ಬರೋ ತನಕ ಹುರಿದಿಟ್ಕೊಬೇಕಾಗುತ್ತೆ ಒಂದು ಹತ್ತರಿಂದ ಹನ್ನೆರಡು ನಿಮಿಷಗಳ ಕಾಲ. ನಂತರ ಇದಕ್ಕೆ ನಾನು ಮೂರು ಕಪ್ಪಷ್ಟು ನೀರನ್ನ ಸೇರಿಸ್ತಿದ್ದೀನಿ. ಟಿಪ್ ನಂಬರ್ ಟೂ ಏನಂದರೆ, ಬಿಸಿನೀರನ್ನ ಸೇರಿಸ್ಕೊಬೇಕಾಗುತ್ತೆ. ತಣ್ಣಗಿರೋ ನೀರನ್ನ ಸೇರಿಸಿದ್ರೆ ಆ ನೀರು ಕಾಯೋದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ, ಹಾಗಾಗಿ ಶಾವಿಗೆ ಕೂಡ ತುಂಬ ಜಾಸ್ತಿ ಬೆಂದೋಗುತ್ತೆ. ನಾವಿವಾಗ ಬಿಸಿನೀರು ಸೇರಿಸೋದ್ರಿಂದ ತುಂಬಾ ಬೇಗ ಇದು ಕುದಿ ಬರುತ್ತೆ. ಹಾಗಾಗಿ ಸೊ ಬಿಸಿನೀರು ಸೇರಿಸಿದ ನಂತರ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಮಧ್ಯಮ ಉರಿಲೇ ಇದನ್ನು ಬೇಯಿಸ್ಕೊಬೇಕಾಗುತ್ತೆ. ನೀವು ಒಂದ್ಸರಿ ನೀಟಾಗಿ ಇದನ್ನು ಮಿಕ್ಸ್ ಮಾಡಿ ಒಂದ್ಸರಿ ಚೆಕ್ ಮಾಡಿದಾಗ ಶಾವಿಗೆ ನಿಮಗೆ ಸುಮಾರು ಎಪ್ಪತ್ತೈದು ಭಾಗದಷ್ಟು ಬೆಂದಿರಬೇಕು. ಟಿಪ್ ನಂಬರ್ ತ್ರೀ ಏನು ಅಂದರೆ, ಶಾವಿಗೆ ಸಂಪೂರ್ಣ ಬೆಂದ ನಂತರ ನಾವು ಹಾಲನ್ನ ಹಾಕೊಬಾರ್ದು. ಇವಾಗ ಈ ರೀತಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟಷ್ಟು ಬೆಂದ ನಂತರ ಇದಕ್ಕೆ ಎರಡು ಕಪ್ಪಷ್ಟು ಬಿಸಿ ಇರುವಂಥ ಹಾಲನ್ನೇ ಹಾಕೊತಿದ್ದೀನಿ. ನಾವು ಸಾಮಾನ್ಯವಾಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಪಾಯಸನ ಮಾಡ್ಬೋದು. ಯಾಕೆಂದರೆ ಹಾಲು ಮತ್ತು ನೀರು ಎರಡನ್ನೂ ಕೂಡ ನಾವು ಬಿಸಿ ಮಾಡಿ ಇಟ್ಕೊಂಡಿರೋದ್ರಿಂದ. ಇವಾಗ ಮೂರು ನಿಮಿಷಗಳ ಕಾಲ ಮಧ್ಯಮ ಉರಿಲಿ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಕಪ್ಪು ಶಾವಿಗೆ ತೊಗೊಂಡಿರೋದ್ರಿಂದ ಮೂರು ಕಪ್ಪು ನೀರು ಮತ್ತು ಎರಡು ಕಪ್ಪಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಅಕಸ್ಮಾತ್ ನೀವು ಕ್ವಾಂಟಿಟಿನ ಜಾಸ್ತಿ ಮಾಡಬೇಕು ಅಂದರೆ ಇದಕ್ಕೆ ಇದೇ ಮೆಷರ್ಮೆಂಟಲ್ಲಿ ನೀವು ಜಾಸ್ತಿ ಹಾಕೊಬೇಕಾಗುತ್ತೆ. ಯಾವ ಕಪ್ಪಲ್ಲಿ ಶಾವಿಗೆ ತೊಗೊತೀರಾ ಅದೇ ಕಪ್ಪಲ್ಲಿ ಅದರ ಡಬಲ್ ಅಥವಾ ತ್ರಿಬಲ್ ಹಾಕೊಂಡ್ರೆ ತುಂಬಾ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ ನಮಗೆ. ಸೊ ಇವಾಗ ಇದು ಮಧ್ಯಮ ಉರಿಲಿ ಒಂದು ಮೂರು ನಿಮಿಷಗಳ ನಂತರ ಈ ರೀತಿ ಚೆನ್ನಾಗಿ ಕುದಿಯೋದಕ್ಕೆ ಶುರುವಾಗಿದೆ. ಈ ರೀತಿಯಾಗಿ ಮಧ್ಯಮ ಉರಿಯಲ್ಲಿ ಸುಮಾರು ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಕುದ್ದ ನಂತರ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಸೊ ಇವಾಗ ನಾನು ರುಚಿಗೆ ಅನುಗುಣವಾಗಿ ಇದಕ್ಕೆ ಸಕ್ಕರೆನ ಹಾಕೊತಾ ಇದ್ದೀನಿ. ನಾನಿಲ್ಲಿ ಸಕ್ಕರೆ ಬಳಸ್ತಾ ಇದ್ದೀನಿ. ನೀವು ಮುಕ್ಕಾಲು ಕಪ್ಪಷ್ಟು, ನೀವು ಬೇಕಾದರೆ ಕಂಡೆನ್ಸ್ಡ್ ಮಿಲ್ಕ್ ಕೂಡ ಹಾಕೊಬೋದು ಅಥವಾ ನೀವು ಬೆಲ್ಲ ಕೂಡ ಹಾಕೊಬೋದು. ಇವತ್ತಿನ ಪಾಯಸದಲ್ಲಿ ನಾನು ಇದಕ್ಕೆ ಸಕ್ಕರೆನ ಬಳಸ್ತಾ ಇದ್ದೀನಿ. ಸುಮಾರು ಮುಕ್ಕಾಲು ಕಪ್ಪಷ್ಟು ಹಾಕೊಂಡಿದ್ದೀನಿ. ಹಾಕಿದ ನಂತರ ಒಂದು ಎರಡು ನಿಮಿಷಗಳ ಕಾಲ ಇದನ್ನು ಕುದಿಸ್ಕೊಬೇಕಾಗುತ್ತೆ. ಯಾಕೆ ಅಂದರೆ ಅದರಲ್ಲಿ ಇರುವಂತಹ ಸಕ್ಕರೆ ಸಂಪೂರ್ಣವಾಗಿ ಕರಗೋ ತನಕ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಇವಾಗ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿನ ಹಾಕೊತಿದ್ದೀನಿ ಫ್ಲೇವರ್ಗೋಸ್ಕರ. ನಿಮ್ಮಲ್ಲಿ ಕೇಸರಿ ಇದ್ದರೆ ಒಂದು ಎರಡರಿಂದ ಮೂರು ದಳಗಳಷ್ಟು ಕೇಸರಿನೂ ಕೂಡ ಇದಕ್ಕೆ ಸೇರಿಸ್ಕೊಬೋದು. ಸೊ ಇವಾಗ ನೋಡಿದ್ರಲ್ವ ಎಷ್ಟು ಬೇಗ ಈಸಿಯಾಗಿ ಸಿಂಪಲ್ಲಾಗಿ ಶಾವಿಗೆ ಪಾಯಸ ಆಯ್ತಲ್ಲ ಅಂತ ಹೇಳಿ. ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿ ನಿಮಗೆ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗಿದೆಯಾ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳಿ. ಸೊ ನಾನು ಹೇಳಿದ ಮೆಷರ್ಮೆಂಟಲ್ಲೇ ನೀವು ಎಲ್ಲದನ್ನು ಕೂಡ ನೀರು ಮತ್ತು ಹಾಲನ್ನ ಸೇರಿಸಿದ್ರೆ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗುತ್ತೆ. ನಂತರ ಮೊದಲೇ ಹುರಿದಿಟ್ಕೊಂಡಿರುವಂತಹ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿದ್ರೆ ನಮಗೆ ರುಚಿ ರುಚಿಯಾದಂತಹ ಶಾವಿಗೆ ಪಾಯಸ ರೆಡಿಯಾಗಿದೆ. ಸೊ ಇವಾಗ ನಾನು ಇದನ್ನು ಸ್ಟವ್ನ ಆಫ್ ಮಾಡಿ ಲಿಡ್ನ ಕವರ್ ಮಾಡಿ ಸುಮಾರು ಮೂವತ್ತು ನಿಮಿಷಗಳ ಕಾಲ ಹಾಗೆ ತಣಿಯೋದಕ್ಕೆ ಬಿಡ್ತಾ ಇದ್ದೀನಿ. ಸೊ ನೀವು ಬಿಸಿಲಿ ಕುಡಿಯೋದಕ್ಕೆ ಇಷ್ಟಪಡೋರಾದರೆ ಬಿಸಿಯಾಗಿ ಕೂಡ ಕುಡಿಬೋದು, ಅಥವಾ ಇದನ್ನು ಸ್ವಲ್ಪ ತಣ್ಣಗಾದ ಮೇಲೆ ಸರ್ವ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ವಾ ಎಷ್ಟು ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಬೋದು ಅಂತ ಹೇಳಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ ಹೇಳಿ. ಸೊ ಇದು ಅರ್ಧ ಗಂಟೆ ನಂತರ ಕೂಡ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗಿದೆ. ಇದು ಗಟ್ಟಿ ಆಗಿಲ್ಲ ಅಂದರೆ ಸೊ ನೀವು ಬೆಳಗ್ಗೆ ಮಾಡಿದ್ರೆ ಸಂಜೆ ತನಕ ಇಟ್ಟರೂ ಕೂಡ ಇದು ಯಾವುದೇ ಕಾರಣಕ್ಕೂ ಕೂಡ ಗಟ್ಟಿ ಆಗೋದಿಲ್ಲ. ಮುಂದಿನ ಸಾರಿ ಪಾಯಸ ಮಾಡುವಾಗ ನಾನು ಹೇಳಿದಂತಹ ಕೆಲವೊಂದು ಸಿಂಪಲ್ ಟಿಪ್ಸ್ಗಳನ್ನ ಯೂಸ್ ಮಾಡಿ ಪಾಯಸ ಮಾಡಿ, ನಿಮಗೂ ಕೂಡ ತುಂಬಾ ಡಿಲಿಷಿಯಸ್ ಆದಂತಹ ಪಾಯಸ ರೆಡಿ ಆಗುತ್ತೆ. Thanks for watching. Thank you. ಧನ್ಯವಾದಗಳು.